ಹಲೋ, ನಮಸ್ತೆ, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Bigg Boss, Bigg Boss, Bigg Boss, Bigg Boss, ಎಲ್ಲೋದ್ರು big boss. ಇವತ್ತಿನ ಬೆಳಿಗ್ಗೆ ಒಂದು ಪ್ರೋಮೋ ನೋಡಿದ್ದೀರಾ, ಅದ್ರ ಬಗ್ಗೆ ರಿವ್ಯೂ ಕೊಡಲಿಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಸಾಕಷ್ಟು ಕ್ವಶನ್ಸ್ ಇತ್ತು ಫೇಸ್ಬುಕ್ಕಲ್ಲಿ. ಒಂದು ವಿಡಿಯೋ ಹಾಕಿದಾಗ ತುಂಬ ಖುಷಿಯಾಗುತ್ತೆ. ಬಿಗ್ ಬಾಸ್ ಬಗ್ಗೆ ವಿಡಿಯೋ ಹಾಕಿದಾಗ ತುಂಬ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ನನಗೆ ಫೇಸ್ಬುಕ್ಕಲ್ಲಿ, ತುಂಬ ತುಂಬ ಖುಷಿಯಾಗುತ್ತೆ. ನೋಡೋಣ, ಬೆಳಗ್ಗೆದೊಂದು ಪ್ರೋಮೋ ಇದೆ. ಪ್ರೋಮೋ ಧ್ರುವಂತ್, ಸುಮಾರು ಕ್ವಶನ್ಸ್ ಇತ್ತು. ಧ್ರುವಂತಿಗೆ ಯಾಕೆ ಈ ಸಲ ಕಿಚ್ಚ ಸರು ಕ್ಲಾಸ್ ತೊಗೊಂಡಿಲ್ಲ, ಕ್ಲಾಸ್ ತೊಗೋಬೇಕಿತ್ತು, ಯಾಕೆ ತೊಗೊಂಡಿಲ್ಲ, ಯಾಕೆ ತೊಗೊಂಡಿಲ್ಲ ಅಂತ ಹೇಳಿ. ತಗೊಳ್ದಿದ್ದಕ್ಕೂ ಒಂದು ರೀಸನ್ ಇದೆ, ಏನು ಎಂತ ಅಂತ ಹೇಳ್ತೀನಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಈಗ ವಿಡಿಯೋ ಶುರು ಮಾಡೋಣ. ನಿನ್ನೆ ಚಂದ್ರಪ್ರಭಾ ಅವರು ಆಚೆ ಹೋದರು. ಆಚೆ ಹೋಗಿ ಸಿಚುಯೇಷನ್ ನೋಡಿದ್ರೆ ತುಂಬ ಬೇಜಾರಾಯಿತು. ನನ್ನ ಪ್ರಕಾರ ಗಿಲ್ಲಿ ಮತ್ತು ಚಂದ್ರಪ್ರಭಾ ಅವರು ಒಂದು ಕಾಂಬಿನೇಷನಲ್ಲಿ ಒಂದು ವೀಡಿಯೋ ಮಾಡ್ತಾಯಿದ್ರೆ I think ಅವರು ಫೈನಲಿಗೆ ಬರೋ ಒಂದು ಸ್ಪರ್ಧಿಯಾಗಿರ್ತಾರೆ. ಬಟ್ ಮಧ್ಯ ಸ್ವಲ್ಪ ಆಚೆ ಈಚೆ ಮಾಡಿಕೊಂಡು ಅವ್ರಿಗೇನು ಆಟ ಆಡಬೇಕು, ಅವ್ರದ್ದು ಮನುಷ್ಯಂದು ಏನು ಪ್ರಾಬ್ಲಮ್ ಅಂದರೆ ಏನು ಮಾತಾಡಬೇಕಂತ ಗೊತ್ತಾಗಲ್ಲ, ಬಾಯಲ್ಲಿ ಇದ್ದಿದ್ದು ಮಾತಾಡ್ಬಿಡ್ತಾರೆ. ಸೊ ಅದ್ರ ಹಿಂದೆ ಒಂದು ಸಿಚುಯೇಷನು ಅಥವಾ ಈ ಥರ ಎಲ್ಲ ಆಗತ್ತೆ ಅಂತ ಗೊತ್ತಿರಲಿಲ್ಲ. ಸ್ಯಾಟರ್ಡೆ ಎಪಿಸೋಡಲ್ಲಿ ಕಿಚ್ಚ ಸರ್ ಒಂದು ವೀಡಿಯೋ ತೋರಿಸಿದಾಗ ಫುಲ್ಲು ಡಲ್ಲಾದರು, ಅಲ್ಲಿಂದನೇ ಡಲ್ಲಾದರು. ಇನ್ನು ಸಂಡೇ ಎಪಿಸೋಡಲ್ಲಿ ಧ್ರುವಂತ್ ಅವರು ಉಸಿರುವಳ್ಳಿ ಅಂತ ಕೊಟ್ಟಾಗ ಅದು ತಗೊಳ್ಳಿಕ್ಕಾಗಲ್ಲ. ಯಾಕಂದರೆ ಎಲ್ಲರಿಗೂ ಇರುತ್ತೆ, ಇಷ್ಟು ಕಷ್ಟಪಟ್ಟು ಇಷ್ಟು ಜನ ಸಂಪಾದನೆ ಮಾಡಿದ್ದೀವಿ, ಸೊ ಇಲ್ಲಿ ಬಂದು ಈ ಥರ ಎಲ್ಲ ಹೇಳಿಸ್ಕೊಂಡು ಹೊರಗಡೆ ನೆಗೆಟಿವ್ ಆಗಿ ಪ್ರೋಟೇಟ್ ಆಗ್ತೀವಿ ಅಂತ ಹೇಳಿ ಆಯಿತು. ಕೊನೆಗೆ ಅವರೇ ಎಲಿಮಿನೇಷನ್ ಆದರು. ಆದರೂ ಅವ್ರ ಮುಖದಲ್ಲಿ ನಗು ಅಂತಲೇ ಇರಲಿಲ್ಲ. ಆ್ಯಕ್ಚುಲಿ ಹೋಗ್ಬೇಕಾದ್ರು ಕಾವ್ಯ ಅಥವಾ ಗಿಲ್ಲಿ, ಧನುಷ್ ಎಷ್ಟು ಹೇಳಿದ್ರು ಅವರು 5 ನಿಮಿಷ ಟೈಮ್ ಕೊಟ್ಟರು ನಿಂತ್ಕೊಂಡೇ ಇಲ್ಲ. ರಕ್ಷಿತ್ ಅವ್ರಿಗೆ ಒಂದು ಹಗ್ ಮಾಡಿ ಹೋಗ್ಬಿಟ್ರು. ಸೊ ಇದಿಷ್ಟು ಎಲಿಮಿನೇಷನ್. ಅಂದರೆ ಈ ವಾರ ಧ್ರುವಂತ್ ಅವ್ರು ಹೋಗಬೇಕು ಅಂತ ಸುಮಾರು ಜನ ಕ್ವಶನ್ಸ್ ಇತ್ತು. ಹಾಗೆ ಇನ್ನೊಂದು ಕ್ವಶನ್ನು ಅಂದರೆ ಅಶ್ವಿನಿ ಅವರಿಗೆ ಕ್ಲಾಸ್ ತೊಗೊಂಡು ಸರಿಯಾಗಿಲ್ಲ ಅಂತ ಹೇಳ್ತೀವಲ್ಲ, ತುಂಬ ಬೈದ್ಬಿಟ್ಟು ಹೇಳಲಿಕ್ಕಾಗಲ್ಲ, ಅರ್ಥ ಮಾಡಿಸಿ ಅರ್ಥ ಮಾಡಿಸಿ ಹೇಳ್ಬೋದು. ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಒಂದು ಲೆವೆಲಲ್ಲಿ ಹೇಳ್ಬೋದು. ಸಾಕಷ್ಟು ಸುದೀಪ್ ಅವರು ತಾಳ್ಮೆಯಿಂದ ಹೇಳಿದ್ದಾರೆ, ಆಯಿತಾ? ಹಾಗೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಆಗದೆ ಇರೋದನ್ನು ಸಂಡೇ ಎಪಿಸೋಡು ಕಂಟಿನ್ಯೂ ಮಾಡಿದ್ದಾರೆ. ಅದರಲ್ಲಿ ರಕ್ಷಿತ್ ಅವ್ರ ಬಗ್ಗೆ ಅವರು ಕೈ ಕೈ ಹಿಡ್ಕೊಂಡು ಹೋಗ್ತಾರೆ ಅಂದಾಗ ಅದಕ್ಕೆ ನಾನು ಒತ್ತಿ ಹೇಳಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದಾರೆ. ಅವ್ರು ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ. ಯಾಕಂದರೆ ಎಲ್ಲರಿಗೂ ಒಂದೊಂದು ಸಲ ಫ್ರೀ ಕೊಡ್ತಾರೆ, ಹೇಳಿ ಬಾತಲ್ಲಿ ಹೇಳಿ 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 ಸರಿಯಾಗಿಲ್ಲ ಅಂದರೆ ಒಂದು ಸಲ ಹೋಗ್ತಾರೆ. ತುಂಬ ತಾಳ್ಮೆ ಕಿಚ್ಚ ಸರ್ಗೆ. ಅವರು ಯಾವ ಥರ ಹೇಳಬೇಕು ಅದನ್ನು ಹೇಳ್ತಾರೆ, ನಾವು ಅರ್ಥ ಮಾಡ್ಕೋಬೇಕು, ಆ ತಪ್ಪನ್ನು ಮುಂದೆ ಮಾಡಬಾರ್ದು. ಸೊ ಇದಿಷ್ಟ ಆಯಿತು. ಅದ್ರ ಮಧ್ಯೆ ಒಂದು ಹಿಂಟ್ ಕೊಟ್ಟಿದ್ರು, ರಕ್ಷಿತ್ ಅವ್ರ ಹತ್ರ ಏನೋ ಮಾತಾಡ್ತಾ ಇರ್ತಾರೆ, ಆವಾಗ ಧ್ರುವಂತ್ ಅವ್ರ ಹತ್ರ ಕೇಳ್ತಾರೆ, ಈ ಲ್ಯಾಂಗ್ವೇಜ್ ನಿಮಗೆ ಓಕೆನಾ ಅಂತ. ಅವನು ಅಲ್ಲಿ ಅವನು ಅಂತಲೇ ಹೇಳ್ತೀನಿ ಧೈರ್ಯವಾಗಿ, ನಂಗೆ ಇಷ್ಟ ಇಲ್ಲ, ನಂಗೆ ಈ ಲ್ಯಾಂಗ್ವೇಜ್ ಈಗ ಇಷ್ಟ ಇಲ್ಲ ಅಂತ. ಆದರೆ ಸುದೀಪ್ ಅವರು ಅಲ್ಲೂ ಸ್ಟ್ಯಾಂಡ್ ತೊಗೊಳ್ತಾರೆ, ನಮಗೆ ಓಕೆ ಅಂತ. ನಾವೊಬ್ಬರು ತುಳುನಾಡವರಾಗಿ ಅವ್ರ ಲ್ಯಾಂಗ್ವೇಜ್ ಹೇಗೆ ಅವ್ರದ್ದು. ಮತ್ತು 10 ವರ್ಷನ, ಹಾಂ, 10 ವರ್ಷದಿಂದನೂ ಆ್ಯಕ್ಚುಲಿ ಅವ್ರದ್ದು ನಾನು ವೀಡಿಯೋ ನೋಡ್ತಾ ಇದ್ದಿದ್ದು. ಯಾವಾಗ ವೀಡಿಯೋ ಅವರದ್ದು ನನ್ನ ಇದ್ದಾರೆ ರಕ್ಷು ತುಳು ವ್ಲಾಗ್ಸ್ ಅಂತ ಇದ್ದಾರೆ ಅಂತ ನಂಗೆ ಗೊತ್ತಾಗಿದ್ದು, ಅವ್ರದ್ದೊಂದು ಲೆಗ್ಗಿನ್ಸಿಂದೊಂದು ಟ್ರೋಲ್ ಆಯಿತು. ಒಂದು ಲೆಗ್ಗಿನ್ಸಿಂದ ಅವರು ವೀಡಿಯೋ ಪ್ರಮೋಟ್ ಮಾಡಿದರು. ಅದು ಸಿಕ್ಕಾಪಟ್ಟೆ ತೇಜಸ್ ಬ್ರೋ ಅವರು ಟ್ರೋಲ್ ಮಾಡಿದರು. ಆವಾಗ ಹೋಗಿ ಚೆಕ್ ಮಾಡಿದಾಗ, ಓ ಇವ್ರು ನಮ್ಮೂರವರಲ್ಲ ಅಂತೇಳಿ ಅಲ್ಲಿಂದ ನಾನು ವೀಡಿಯೋಸ್ ನೋಡ್ಕೊಂಡು ಬಂದಿದ್ದು. ಹಾಗೆ ಹಳೆ ವೀಡಿಯೋನು ಕಂಟಿನ್ಯೂಸ್ ಆಗಿ ನೋಡಿದ್ದು. ಸೊ ಅಲ್ಲಿಂದ ಇಲ್ಲಿ ತನಕನೂ ಅವರ ಲ್ಯಾಂಗ್ವೇಜಲ್ಲಿ ಅಥವಾ ಅವರು ಮಾತಾಡುವಾಗ ಎಂತ ಗೊತ್ತುಂಟಾ ಗೈಸ್, ಎಂತ ಗೊತ್ತುಂಟಾ, ಇದು ಒಂದು ಸ್ಟಾರ್ಟಿಂಗ್ ಬಂದೇ ಬರ್ತದೆ ಅದು. ಸೊ ಅಲ್ಲಿ ಫೇಕ್ ಆಗಿ ಅಂತ ಇಲ್ಲವೇ ಇಲ್ಲ ನನ್ನ ಪ್ರಕಾರ, ನಾನು ಅವರ ವೀಡಿಯೋ ಪ್ರಕಾರ. ಯಾಕಂದರೆ ಪರ್ಸ್ನಲಿ ಕನೆಕ್ಟ್ ಇಲ್ಲ, ಬಟ್ ಅವರ ವೀಡಿಯೋಸ್ ನೋಡಿದಾಗ ಪ್ರತಿಯೊಂದು ವೀಡಿಯೋದಲ್ಲೂ ಹಾಗೆ ಇರ್ತದೆ, ಆಯಿತಾ? ಇದನ್ನು ಸೊ ಯಾಕೆ ಬಾಸ್ ಕೇಳಿಲ್ಲ, ಕಿಚ್ಚ ಸರ್ ಕೇಳಿಲ್ಲ ಅಂದರೆ ಸ್ವಲ್ಪ ಬಿಟ್ಟಿದ್ದಾರೆ. ಸೊ ಇನ್ನೂ ಮುಖವಾಡ ಬರಲಿ ಅಂತೇಳಿ. ಯಾಕಂದರೆ ಇಲ್ಲಿ ಯಾವತ್ತು ಧ್ರುವಂತು ನೀನು ರಕ್ಷಿತಾ ನೀನು ಹೀಗೆ ಅಂಥೇಳಿ ಎದುರುಗಡೆ ಮುಖಕ್ಕೆ ಹೊಡೆದಾಗೆ ಹೇಳಿಲ್ಲ. ಅವನು ಹೇಳ್ತಾನೆ ನಾನು ಮುಖಕ್ಕೆ ಹೊಡೆದಂಗೆ ಎಲ್ಲ ಕಡೆ ಹೇಳ್ತೀನಿ ಅಂತ, ಬಟ್ ಅವನೆಲ್ಲೂ ಹೇಳಿಲ್ಲ ಮುಖಕ್ಕೆ ಹೊಡೆದಾಗೆ. ಅವ್ರು ಇವ್ರ ಹತ್ರ ಗಾಸಿಪ್ ಮಾಡಿಕೊಂಡು ಇವರು ರಕ್ಷಿತ್ ಅವ್ರ ಬಗ್ಗೆ ಅಶ್ವಿನಿ ಅವ್ರು ಕೇಳ್ತಾರೆ, ನೀವು ಅಷ್ಟು ಚೆನ್ನಾಗಿದ್ರಲ್ಲ ಏನಾಯಿತು ಧ್ರುವಂತ್ ಅವ್ರು ಅಂತ. ಅವಾಗ ಹೇಳ್ತಾರೆ ಅವ್ರು ಫೇಕ್ ಆಗಿದ್ದಾರೆ, ಹಂಗಿದ್ದಾರೆ, ಆ ಥರ ಮಾತಾಡೋದೇ ಇಲ್ಲ ಅಂತ. ಇದು ಯಾವತ್ತಂದರೆ ಮಧ್ಯರಾತ್ರಿ ಜಾಹ್ನವಿ ಮತ್ತು ಅಶ್ವಿನಿ ಅವರಿದ್ದಾಗ ಅವ್ರದ್ದು ನಿಜವಾದ ಮುಖವಾಡ ಗೊತ್ತಾಯಿತು. ನಾನು ಹೇಳೋದು, ನೀನು ಎಷ್ಟು ದಿನ ನೀನು ನಮ್ಮೂರಲ್ಲಿ ಇದ್ದೆ ಅಂತ ಹೇಳಿ, ನಿನ್ನದೊಂದು ಲ್ಯಾಂಗ್ವೇಜಲ್ಲೂ ಸಹ ಅಪ್ಪಟ ಬೇರೆ ಕಡೆ ಭಾಷೆ ಬರ್ತದೆ, ಮಂಗಳೂರವ್ರಂತ ಹೇಳಲಿಕ್ಕೆ ಲಾಯಕ್ಕೆ ಇಲ್ಲ ನೀನು, ಆ ಥರ ಆಗಿದೆ. ಯಾಕಂದರೆ ಆ ಹುಡುಗಿ ನಮ್ಮ ಊರವ್ರನ್ನ, ನಮ್ಮ ದಕ್ಷಿಣ ಕನ್ನಡನ ಒಂದು ಕೆಲವೊಬ್ಬರಿಗೆ ತುಳು ಅಂದರೆ ಎಂತ ಅಂತ ಸಹ ಗೊತ್ತಿಲ್ಲ. ಅವ್ರು ಅಲ್ಲಿ ಹೋಗಿ ಮಾತಾಡಿದ ಮೇಲೆ ಓ ಇದು ಇಷ್ಟು ಚಂದ ಇದೆಯಾ ಭಾಷೆ, ಇದು ನಾವು ಕಲಿಬೇಕು ಅಂತ ಸುಮಾರು ಜನ ಕಲೀಲಿಕ್ಕೆ ಆಸೆ ಮಾಡ್ತಾರೆ. ಅಂಥದ್ರಲ್ಲಿ ನೀನು ನಮ್ಮ ಅಲ್ಲಿ ರಾಶಿಕಾ ಶೆಟ್ಟಿನೂ ಸಹ ಅವರು ಒಂದು ವೀಡಿಯೋ ಹಾಕಿದರು, ಅಥವಾ ಎಲ್ಲೋ ಹೇಳಿದರು ರಕ್ಷಿತನ ಜೊತೆ, ನಮ್ಮ ಅಪ್ಪ ಅಮ್ಮನಿಗೆಲ್ಲ ತುಳು ಬರ್ತದೆ, ನಾನು ಮಾತಾಡೋದಿಲ್ಲ ಅಂತ. ಅದೇ ನಮ್ಮ ಊರು ನಮ್ಮ ಭಾಷೆ ಬೆಳೆಸ್ತಾ ಇರೋದನ್ನ ಕಂಡ್ರೆ ನಮ್ಮವರಿಗೆ ಆಗಲ್ಲ, ಅದೇ ಇರುವುದು. ಸೊ ಸುಮಾರು ಜನ ಧ್ರುವಂತವರು ಯಾಕೆ ಬೈಲಿಲ್ಲ ಅಂತ ರೀಸನ್ ಅಷ್ಟೇ, ಸ್ವಲ್ಪ ಬಿಡೋಣ ಅಂತೇಳಿ. ರಕ್ಷಿತ್ ಅವರಿಗೆ ಮುಖಕ್ಕೆ ಹೊಡೆದಾಗ ಹೇಳಬೇಕು, ಅವ್ರದ್ದು ಏನಿದೆ ಇವ್ರದ್ದೇನಿದೆ ಸ್ವಲ್ಪ ಬರಬೇಕು, ಮುಖವಾಡ ಬರಬೇಕು ಅಂತಲೇ ಬಿಟ್ಟಿರೋದು. ನೆಕ್ಸ್ಟ್ ವೀಕ್ ಅಂತೂ ತೆಗ್ದೇ ತೆಗಿತಾರೆ ಬಾಸು ಕಿಚ್ಚ ಸರು. ಸೊ ಇವತ್ತಿನ ಟಾಸ್ಕ್ ಬಂದು ಹಸಿಮೆಣಸು ತಿಂದು ನಾಮಿನೇಟ್ ಮಾಡುವಂಥದ್ದು. ಸೊ ಗಿಲ್ಲಿ ಅಂತೂ ಸಖತ್ತಾಗಿ ಹಸಿಮೆಣಸು ತಿಂತಾರೆ, ಗಿಲ್ಲಿಗೂ ಕೊಡ್ತಾರೆ. ಕಿಚ್ಚ ಸರ್ ಹೇಳಿರ್ತಾರೆ, ನೀವು ಇಲ್ಲಿ ಆಟ ಆಡ್ಲಿಕ್ಕೆ ಬಂದಿರೋದು, ಇನ್ನೊಬ್ರು ಏನು ಮಾಡ್ತಾರೆ, ಇನ್ನೊಬ್ರು ಯಾವ ಬಟ್ಟೆ ಹಾಕ್ತಾರೆ, ಇನ್ನೊಬ್ರು ಯಾರ ಜೊತೆ ಕೂರ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಅವ್ರು ಹೆಂಗಾದರೂ ಮಾಡ್ಕೊಳ್ಳಿ, ನಿಮ್ಮ ಆಟದ ಬಗ್ಗೆ ಫೋಕಸ್ ಮಾಡಿ ಅಂತ ಕಿಚ್ಚ ಸರ್ ಹೇಳಿದರು. ಆದರೂ ಧ್ರುವಂತ್ ಅವರು ಬಿಡ್ತಾ ಇಲ್ಲ, ಅವ್ರ ಆಟದ ಬಗ್ಗೆ ಫೋಕಸ್ಸೇ ಮಾಡ್ತಾಯಿಲ್ಲ. ಅವ್ರು ಬನಿಯನ್ನಾದರೂ ಹಾಕ್ಕೊಳ್ಳಿ, ಅವ್ರು ಒಗಿದೆ ಆದರೂ ಹಾಕ್ಕೊಳ್ಳಿ, ಅವರು ಸ್ನಾನ ಮಾಡದೇ ಇರಲಿ, ಅದು ಅವರ ಸ್ಟ್ರಾಟಜಿ.
ನೀವು ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ಅವ್ರು ಹಿಂಗೆ ಹೋಗ್ತಾರೆ, ನೀನು ಹಿಂಗೆ ಬರ್ತೀರ, ಅಷ್ಟೇ ಆಗಿರುವಂಥದ್ದು. ರಕ್ಷಿತನ ಮೇಲೂ ಅಷ್ಟೇ ಡೈರೆಕ್ಟ್ ಆಗಿ ಹೇಳಿದ್ದಾರೆ, ಇವ್ರ ಮಾತು ಸರಿ ಇದೆ, ಜಗಳ ಮಾಡುವಾಗ ಸರಿ ಇರುತ್ತೆ, ಸ್ಯಾಟರ್ಡೆ ಸಂಡೇ ಎಪಿಸೋಡು ಸರ್ ಬಂದಾಗ ಸರಿ ಇರಲ್ಲ ಅಂತ. ಯಾಕೆ ಅಂತ ಈಗ ರಕ್ಷಿತ್ ಅವರಿಗೆ ಸಿಕ್ಕಿದೆ. ಯಾಕೆ ಈ ಮನುಷ್ಯ ಹೀಗೆ ಮಾಡ್ತಾರೆ ಅಂತ ಹೇಳಿ ಎಲ್ಲೂ ಸಹ ರಕ್ಷಿತಗೆ ಗೊತ್ತಿರಲಿಲ್ಲ. ಯಾಕೋ ನಕಲಿ ಥರ ಮಾತಾಡ್ತಾರೆ, ಹೊಟ್ಟೆ ಒಳಗೊಂದು ಮನಸ್ಸೊಳಗೊಂದು, ನನ್ನ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ಗೊತ್ತಿಲ್ಲ ಅಂತಲೇ ಕನ್ಫ್ಯೂಷನಲ್ಲೇ ಇದ್ದರು. ಸೊ ರಕ್ಷಿತ್ ಅವರಿಗೆ ಇವತ್ತು ಕ್ಲಾರಿಫಿಕೇಷನ್ ಆಗಿದೆ, ಈ ಮನುಷ್ಯನ ಎದೆ ಒಳಗೆ ಈ ಥರ ಇರೋದು. ಒಬ್ಬೊಬ್ಬರು ಮನುಷ್ಯ ನಿನ್ನೇನು ಅಷ್ಟು ನಕಲಿ ಕೊಡ್ಬೇಕಾದ್ರೆ ಕರೆಕ್ಟಾಗೇ ಹೇಳಿದರು, ಮನಸ್ಸಲ್ಲಿರೋದೊಂದು ಬಾಯಲ್ಲೊಂದಿರೋದು ಅಂತೇಳಿ ಕರೆಕ್ಟಾಗಿ ಹೇಳಿದರು. ಸೊ ಸುಮಾರು ನಿನ್ನೆ ಎಪಿಸೋಡ್ ಬಗ್ಗೆನೂ ರಿವ್ಯೂ ಕೊಟ್ಟಿದ್ದೀನಿ. ಇವತ್ತಿನ ಎಪಿಸೋಡ್ ನಾಮಿನೇಷನು, ಗಿಲ್ಲಿ ರಕ್ಷಿತಾ ನಾಮಿನೇಟ್ ಆದರೂ ತೊಂದರೆ ಇಲ್ಲ, ವಿನ್ನಾಗೇ ಆಗ್ತಾರೆ. ಸೊ ಸುಮಾರು ಜನ ಹೇಳ್ತಾರೆ ರಕ್ಷಿತನಿಗೆ ಸಪೋರ್ಟ್ ಮಾಡ್ತೀರಂತ. ನಮ್ಮೂರವ್ರಂತ ನಾನು ಸಪೋರ್ಟ್ ಮಾಡೋದಲ್ಲ, ಕರೆಕ್ಟಾಗಿ ಆಟ ಆಡ್ತಿದ್ದಾರೆ ಅಂತೇಳಿ. ನಾನೀಗ ಅಶ್ವಿನಿ ಅವ್ರದ್ದು ಹೇಳ್ತೀನಿ, ಯಾಕಂದರೆ ತುಂಬ ಒಳ್ಳೆಯ ವ್ಯಕ್ತಿ. ಆದರೆ ಆ ಲೇಡಿಗೆ ಅಥವಾ ಅವರಿಗೆ ಏನು ಮಾತಾಡಬೇಕಂತ ಗೊತ್ತಾಗಲ್ಲ, ಅದೇ ಪ್ರಾಬ್ಲಮ್ ಅವ್ರದ್ದು. ಸಿಟ್ಟಲ್ಲಿ ಏನು ಬೇಕಾದ್ರೂ ಮಾತಾಡ್ತಾರೆ, ಇಲ್ಲಿಗೆ ಅವರಿಗೆ ಕನೆಕ್ಷನ್ ಇಲ್ಲ. ಹೆಂಗೆ ಸಿಟ್ಟು, ಈಗ ನಾವು ಅಷ್ಟೇ ನಾರ್ಮಲ್ ಹೆಂಗಿದ್ರು ಸಿಟ್ಟು ಬಂತು ಅಂದರೆ ಹೆಂಗೆ ಬೇಕಾದ್ರೆ, ಆದರೆ ಅಲ್ಲಿ ಗೊತ್ತಾಗಬೇಕು ಅವರಿಗೆ ಬಿಗ್ ಬಾಸ್ ಮನೇಲಿದ್ದೀನಿ ಅಂತ. ಕೆಲವೊಂದು ಸಲ ಕಂಟ್ರೋಲ್ ತಪ್ಪುತ್ತೆ. ನನ್ನ ಪ್ರಕಾರ ಅವ್ರು ತುಂಬ ಒಳ್ಳೆಯವರು. ಯಾಕಂದರೆ ಈಗ ನಿಮಗೆ ಸಿರಿ ಮೇಡಮು, ಹಾಗೆ ಅಪರ್ಣ ಮೇಡಮ್ ಅವರು, ಹಾಗೆ ಶ್ರುತಿಯವರು ಹೇಗೆ ಮನೇನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರಲ್ಲ, ಹಾಗೆ ಇವರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಖಂಡಿತ ಫೈನಲ್ ತನಕ ಬರ್ತಾರೆ. ಬಟ್ ಇನ್ಮೇಲೆ ಚೇಂಜಸ್ ಮಾಡ್ಕೋಬೇಕು. ನಾನು ಬಿಗ್ ಬಾಸ್ ಮನೇಲಿರೋದು ಸ್ವಲ್ಪ ನೋಡಿ ಮಾಡಿ ಮಾತಾಡಬೇಕು ಅಂತೇಳಿ ತುಂಬ ಚೇಂಜಸ್ ಮಾಡಿಕೊಂಡ್ರೆ ಅವ್ರದ್ದು ಇನ್ನೂ ಒಳ್ಳೆಯ ಗುಣ ತೋರಿಸ್ಬಹುದು ಅಂದ್ಕೊಂಡಿದ್ದೀನಿ ನಾನು. ಇಲ್ಲ ಅಂದರೆ ಇನ್ನೂ ಅದೇ ಮಾಡ್ತೀನಿ ಅಂದರೆ ನಾಯಿ ಬಾಲ ಎಷ್ಟಿದ್ರು ಡೊಂಕೆ, ಕಿಚ್ಚ ಸರು ಏನೂ ಮಾಡೋಕ್ಕಾಗಲ್ಲ, ಆದಷ್ಟು ಬೇಗ ಮನೆ ಹೋಗ್ತಾರೆ. ಈ ವಾರ ಫುಲ್ಲು ಧ್ರುವಂತನ ಫೋಕಸ್ ಮಾಡ್ತಾಯಿದ್ದಾರೆ. ಧ್ರುವಂತು ಗಿಲ್ಲಿ ಮತ್ತು ರಕ್ಷಿತನ ಮೇಲೆ ಫೋಕಸ್ ಮಾಡ್ತಾಯಿದ್ದಾರೆ. ಸೊ ಈ ವಾರ ಫುಲ್ ಇದೇ ಇರುತ್ತೆ. ಸೊ ಇವತ್ತಿನ ರಿವ್ಯೂ ಈ ಥರ ಇರುತ್ತೆ. So thanks for watching.